ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧದ ಮೂಡಾ ಪ್ರಕರಣದ ಪ್ರಾಸಿಕ್ಯೂಷನ್ ವಿಚಾರವಾಗಿ ನಡೆದಂತಹ ಸುದೀರ್ಘ ವಿಚಾರಣೆಯ ತೀರ್ಪು ಇವತ್ತು ಹೊರಗಡೆ ಬಂದಿದೆ. ಈ ತೀರ್ಪಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ರಾಜ್ಯಪಾಲರ ಕ್ರಮ ಏನಿದೆಯಲ್ಲ ಅದು ಸರಿಯಾಗಿದೆ ಅಂತ ರಾಜ್ಯಪಾಲರ ಆ ಒಂದು ಆದೇಶವನ್ನೇ ಹೈಕೋರ್ಟ್ ಇವತ್ತು ಎತ್ತಿ ಹಿಡಿದಿದೆ. ಹೈಕೋರ್ಟ್ ಈ ಒಂದು ಕೇಸ್ನನ್ನು ರಾಜ್ಯಪಾಲರು ಕೊಟ್ಟಿರುವಂತಹ ಆ ಆದೇಶ ಸರಿಯಾಗಿದೆ ಅಂತ ಎತ್ತಿ ಹಿಡಿದ್ರಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಭಾರೀ ಹಿನ್ನಡೆಯಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಹೈಕೋರ್ಟ್ ತೀರ್ಪು ಬಂದಾಗಿದೆ. ಈಗ ಮುಂದೆ ಏನು? ಸಿಎಂ ಸಿದ್ದರಾಮಯ್ಯ ಅವರು ತತ್ಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡ್ತಾರಾ? ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ತತ್ಕ್ಷಣಕ್ಕೆ ಎಫ್ಐಆರ್ ದಾಖಲಾಗಿ ಸಿಎಂ ಸಿದ್ದರಾಮಯ್ಯ ಅರೆಸ್ಟ್ ಆಗುವಂತಹ ಪರಿಸ್ಥಿತಿಯೂ ಕೂಡ ಎದುರಾಗುತ್ತಾ ಅನ್ನುವಂತಹ ಹಲವಾರು ಪ್ರಶ್ನೆಗಳು ನಿಮ್ಮ ಮುಂದೆ ಇದೆ. ಹಾಗಾದರೆ ಈ ಒಂದು ಕೇಸ್ನ ವಿಚಾರಣೆ ಮುಗಿದು ತೀರ್ಪು ಬಂದಾದ ಮೇಲೆ ಸಿಎಂ ಸಿದ್ದರಾಮಯ್ಯ ಅವರ ಭವಿಷ್ಯ ಏನಾಗಲಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಮೂಡಾ ಹಗರಣ ಆರಂಭದಲ್ಲಿ ಇದೊಂದು ಸಣ್ಣ ಹಗರಣ, ವಿಪಕ್ಷಗಳು ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಮಾಡ್ತಾ ಇರುವಂತಹ ಆರೋಪ ಅಂತ ಹೇಳಲಾಗ್ತಾ ಇತ್ತು. ಆನಂತರ ಇದು ಒಂದೊಂದೇ ಒಂದೊಂದೇ ಬೇರುಗಳನ್ನು ಬಿಡ್ತಾ ಈಗ ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಕಂಟಕವನ್ನು ತಂದಿದೆ. ಹಾಗಾದರೆ ಸಿಎಂ ಸಿದ್ದರಾಮಯ್ಯ ಅವರು ಈಗಲೇ ರಾಜೀನಾಮೆಯನ್ನು ಕೊಡಬೇಕಾ ಅನ್ನುವಂತಹ ಪ್ರಶ್ನೆಗೆ ಮೊದಲು ಉತ್ತರವನ್ನು ಕೊಡ್ತೀನಿ. ಗೆಳೆಯರೆ, ಈಗ ಏನಾಗುತ್ತೆ ಅಂದರೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಹೈಕೋರ್ಟ್ನಲ್ಲಿ ತೀರ್ಪು ಬಂದಿದೆ. ಹೈಕೋರ್ಟ್ನಲ್ಲಿ ತೀರ್ಪು ಬಂದಿರೋದ್ರಿಂದ ಕೆಳಹಂತದ ನ್ಯಾಯಾಲಯ ಯಾವುದು, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಸಿ ಬಿ ಐಗೆ ಈ ಒಂದು ತನಿಖೆಯನ್ನು ಕೊಡಬೇಕು ಅಂತ ಒಂದು ಪ್ರಕರಣವನ್ನು ದಾಖಲಿಸಿದ್ರು. ಅದರ ವಿಚಾರಣೆ, ವಾದ ಪ್ರತಿವಾದ ಎಲ್ಲವೂ ಕೂಡ ಮುಗಿದಿದೆ. ಅದು ತೀರ್ಪು ಪ್ರಕಟ ಮಾಡಲೇಬೇಕಾಗಿತ್ತು. ತೀರ್ಪು ಪ್ರಕಟಿಸುವಂತಹ ಹಂತದಲ್ಲಿ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಆ ಒಂದು ನ್ಯಾಯಾಲಯದ ತೀರ್ಪನ್ನು ತಡೆ ಹಿಡಿಯಲಾಗಿತ್ತು. ಹೈಕೋರ್ಟ್ನ ವಿಚಾರಣೆ ಮುಗಿದು ಆದೇಶ ಹೊರಗಡೆ ಬರುವವರೆಗೂ ಯಾವುದೇ ರೀತಿಯಾಗಿರುವಂತಹ ತೀರ್ಪನ್ನು ಪ್ರಕಟಿಸಬಾರದು ಅಂತ. ಈಗ ಹೈಕೋರ್ಟ್ನಲ್ಲಿ ತೀರ್ಪು ಪ್ರಕಟ ಆಗಿರುವಂತಹ ಬೆನ್ನಲ್ಲೇ ಇವತ್ತು ಅಥವಾ ನಾಳೆ ಅದರ ತೀರ್ಪು ಕೂಡ ಹೊರಗಡೆ ಬರುತ್ತೆ. ಹೈಕೋರ್ಟ್ನಲ್ಲಿಯೇ ಈಗ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ತೀರ್ಪು ಬಂದಿದೆ ಅಂದರೆ ಇಲ್ಲಿಯೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಸಿ ಬಿ I enquiry ಆಗಬೇಕು ಅನ್ನುವಂತಹ ತೀರ್ಪು ಬಹುತೇಕವಾಗಿ ಬರುತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ಅವರ ವಿರುದ್ಧ ಸಿ ಬಿ I ತನಿಖೆ ಆಗಬೇಕು ಅನ್ನುವಂತಹ ತೀರ್ಪು ಬಂದರೆ ತತ್ಕ್ಷಣಕ್ಕೆ ಅಲ್ಲಿ ಸಿ ಬಿ I entry ಆಗುತ್ತೆ. ಸಿ ಬಿ I ಎಂಟ್ರಿಯಾಗಿ ಸಿದ್ದರಾಮಯ್ಯ ಅವರನ್ನ ವಶಕ್ಕೆ ಪಡೆಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಅದರ ಬೆನ್ನಲ್ಲೇ ಗೆಳೆಯರೆ, ಈಗ ಬೇರೆ ಯಾರಾದರೂ ಹೋಗಿ ನೇರವಾಗಿ ಸಿ ಬಿ ಐಗೆ ದೂರನ್ನು ಕೊಟ್ಟರೆ ಆಲ್ರೆಡಿ ಈಗ ಏನಾಗಿದೆ, ಇಲ್ಲಿ ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದೆ ಅಂದ ತಕ್ಷಣ ಸಿದ್ದರಾಮಯ್ಯ ಅವರು ತಪ್ಪಿತಸ್ಥ, ಸಿದ್ದರಾಮಯ್ಯ ಅವರು ಮೂಡ ಹಗರಣವನ್ನು ಮಾಡಿದ್ದಾರೆ ಅಂತ ಅಲ್ಲ, ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಗೆ ಆದೇಶವನ್ನು ಕೊಡಲಾಗಿದೆ. ಇನ್ನೂ ಕೂಡ ತನಿಖೆ ಆಗಬೇಕು. ತನಿಖೆ ಆದ ನಂತರ ದೋಷಾರೋಪ ಪಟ್ಟಿ, ಅದಾದ ಮೇಲೆ ಎನ್ಕ್ವೈರಿ, ಅದಾದ ಮೇಲೆ ಮತ್ತೆ ವಿಚಾರಣೆ, ಅದು ದೊಡ್ಡ ಪ್ರಾಸೆಸ್ ಅದು. ಆದರೆ ತಕ್ಷಣಕ್ಕೆ ಸಿಕ್ಕಿರುವಂತಹ ವಿಚಾರ ಏನು ಅಂದರೆ, ಸಿದ್ದರಾಮಯ್ಯ ಅವರ ಮೇಲೆ ತನಿಖೆ ಆಗಬೇಕು, ಮೇಲ್ನೋಟಕ್ಕೆ ಇಲ್ಲಿ ಸಿದ್ದರಾಮಯ್ಯ ಅವರು ಭಾಗಿಯಾಗಿದ್ದಾರೆ ಅನ್ಸುತ್ತೆ. ಅದರ ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಲಾಭ ಆಗಿದೆ, ಹಾಗಾಗಿ ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ತನಿಖೆಯ ಅಗತ್ಯತೆ ತುಂಬ ಇದೆ ಅಂತ ಹೈಕೋರ್ಟ್ ಹೇಳಿರೋದು. ಈಗ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ತೀರ್ಪು ಬಂದಿರೋದ್ರಿಂದ ಕಾಂಗ್ರೆಸ್ನಲ್ಲಿಯೂ ಕೂಡ ಒಂದಷ್ಟು ಒತ್ತಡಗಳು ಸಿದ್ದರಾಮಯ್ಯ ಅವರ ಮೇಲೆ ಶುರುವಾಗುತ್ತೆ. ಯಾವ ರೀತಿಯಾಗಿರುವಂತಹ ಒತ್ತಡ ಶುರುವಾಗುತ್ತೆ ಅಂದರೆ, ನಿಮ್ಮ ಮೇಲೆ ಈಗ ನಲವತ್ತು ವರ್ಷದ ಸುದೀರ್ಘ ರಾಜಕೀಯದಲ್ಲಿ ಇರಲಾರದಂತಹ ಒಂದು ಕಪ್ಪು ಚುಕ್ಕೆ ಬಂದಿದೆ, ಹಾಗಾಗಿ ನೀವು ನೈತಿಕ ನಡೆಗಟ್ಟಿನಲ್ಲಿ ನೈತಿಕ ಹೊಣೆಯನ್ನು ಹೊತ್ತು ತಕ್ಷಣವೇ ರಾಜೀನಾಮೆ ಕೊಡಿ ಅಂತ ಹೈಕಮಾಂಡ್ ಹಂಡ್ರೆಡ್ ಪರ್ಸೆಂಟ್ ಕೇಳುತ್ತೆ. ಯಾಕೆಂದರೆ ಹೈಕಮಾಂಡ್ ಇರುವಂತಹ ಪಕ್ಷದಲ್ಲಿ ಕೇವಲ ಇವರು ಈಗ ಕರ್ನಾಟಕದ ವಿಚಾರವನ್ನು ಹೈಕಮಾಂಡ್ ನೋಡಿಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ಯಾಕೆಂದರೆ ಮುಂದೆ ಎಲೆಕ್ಷನ್ ಬೇರೆ ಇದೆ, ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ ಮೇಲೂ ಇದು ಎಫೆಕ್ಟ್ ಆಗುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಮುಜುಗರ ಆಗುತ್ತೆ ಇನ್ ಕೇಸ್ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆಯನ್ನು ಪಡೆದಿದ್ರೆ. ಹಾಗಾಗಿ ಹೈಕಮಾಂಡ್ ರಾಜೀನಾಮೆಯನ್ನು ಪಡೆದು ಸಿದ್ದರಾಮಯ್ಯ ಅವರಿಗೆ ಒಂದು ವಿಚಾರವನ್ನು ಹೇಳುತ್ತೆ. ಏನು ಅಂದರೆ, ನೀವು ಈ ಪ್ರಕರಣದಲ್ಲಿ ಕ್ಲೀನ್ ಚೀಟ್ ತೆಗೆದುಕೊಂಡು ಬಂದರೆ ಮತ್ತೆ ನಿಮ್ಮನ್ನು ಅದೇ ಪೋಸ್ಟ್ಗೆ, ಸಿ ಎಂ ಪೋಸ್ಟ್ಗೆ ಕೂಡಿಸ್ತೀವಿ, ಅಲ್ಲಿಯವರೆಗೂ ನೀವು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ. ಕೇವಲ ಕರ್ನಾಟಕದಲ್ಲಿ ವಿರೋಧ ಪಕ್ಷಗಳು ಮಾತ್ರ ಕಾಂಗ್ರೆಸ್ನ ಕರ್ನಾಟಕದಲ್ಲಿ ವಿರೋಧ ಪಕ್ಷ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಮಾತ್ರ ಕರ್ನಾಟಕದಲ್ಲಿ ಕರ್ನಾಟಕದ ಕಾಂಗ್ರೆಸ್ ನಾಯಕರಿಗೆ ಒತ್ತಡ ಹಾಕೋದಲ್ಲ, ಕೇಂದ್ರದಲ್ಲಿಯೂ ಕೂಡ ಬೇರೆ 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 ಎಲ್ಲ ಪಕ್ಷಗಳು ಸೇರಿ ಕಾಂಗ್ರೆಸ್ಗೆ ಒತ್ತಡವನ್ನು ಹಾಕೇ ಹಾಕ್ತಾರೆ. ಸೊ ಈ ರೀತಿಯಾಗಿ ಕಾಂಗ್ರೆಸ್ಗೆ ಒತ್ತಡವನ್ನು ಹಾಕಿದ್ರೆ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡಲೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಈಗ ಸಿದ್ದರಾಮಯ್ಯ ಅವರು ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಮುಂದಾಗಿದ್ದಾರೆ. ಎರಡು ಮೂವತ್ತಕ್ಕೆ ಅಂದರೆ ಇವತ್ತು ಎರಡು ಮೂವತ್ತಕ್ಕೆ ಸಿದ್ದರಾಮಯ್ಯ ಅವರಿಗೆ ಹೈಕೋರ್ಟ್ ತೀರ್ಪಿನ ಆದೇಶ ಪ್ರತಿ ಸಿಗುತ್ತೆ. ಆದೇಶ ಪ್ರತಿ ಸಿಕ್ಕ ನಂತರ ಯಾವ ನಡೆಗಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಈ ಒಂದು ಪ್ರಕರಣವನ್ನು ಮೇಲ್ಮನವಿ ಸಲ್ಲಿಸಬಹುದು ಅನ್ನೋದರ ಚರ್ಚೆ ಆಗುತ್ತೆ. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿ ಇನ್ ಕೇಸ್ ಇಮಿಡಿಯೇಟ್ ಆಗಿ ಅಂದರೆ ಕೆಳ ನ್ಯಾಯಾಲಯದ ತೀರ್ಪು ಬರುವ ಒಳಗಡೆಗಾಗಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶಕ್ಕೇನಾದರೂ ತಡೆಯಾಜ್ಞೆ ಕೊಟ್ಟರೆ ಮುಂದೆ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ಪ್ರಕರಣದ ವಿಚಾರಣೆ ಆಗಿ ಅಲ್ಲಿಯ ತೀರ್ಪು ಬರೋವರೆಗೂ ಸಿ ಎಂ ಸಿದ್ದರಾಮಯ್ಯ ಅವರು ಸೇಫ್ ಆಗಿ ಇರ್ತಾರೆ. ಆದರೆ ಗೆಳೆಯರೇ, ಸಿದ್ದರಾಮಯ್ಯ ಅವರ ಕುರ್ಚಿ ಸೇಫ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇದುವರೆಗೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಬೆನ್ನ ಹಿಂದೆ ನಿಂತಿದ್ದು ಅವರಿಗೆ ಇರೋದು ಕೇವಲ ಆರೋಪ ಅಷ್ಟೇ. ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದವರು ಸೇರಿಕೊಂಡು ರಾಜಕೀಯ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ರಾಜಕೀಯ ಕುತಂತ್ರ ಮಾಡಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಂದ ಅನುಮತಿ ಕೊಡಿಸಿದ್ದಾರೆ ಅನ್ನೋದು ಅವರ ಒಂದು ಆರೋಪ ಆಗಿತ್ತು. ಆದರೆ ಯಾವಾಗ ಕೋರ್ಟೇ ತನಿಖೆ ಅಗತ್ಯ ಇದೆ ಅಂತ ಹೇಳಿದಾಗ ಸೊ ಮೇಲ್ನೋಟಕ್ಕೆ ಸಿದ್ದರಾಮಯ್ಯ ಅವರು ಇದರಲ್ಲಿ ಭಾಗಿ ಆಗಿರಲೇಬೇಕು, ಹಾಗಾಗಿಯೇ ಕೋರ್ಟ್ ಹೇಳಿದೆ, ಇಲ್ಲ ಸುಖ ಸುಮ್ಮನೆ ಕೋರ್ಟ್ ಹೇಳೋದಕ್ಕಂತೂ ಸಾಧ್ಯವೇ ಇಲ್ಲ ಅನ್ನುವಂತಹ ನಡೆಗಟ್ಟಿನಲ್ಲಿ ವಿಪಕ್ಷಗಳು ಕಾಂಗ್ರೆಸ್ ಮೇಲೆ ತಿರುಗಿ ಬಿದ್ದೇ ಬೀಳ್ತವೆ. ಆಲ್ರೆಡಿ ಈಗ ಕೇಸು ಹೊರಗಡೆ ಬರ್ತಾ ಇದ್ದ ಹಾಗೆ ಶುರುವಾಗಿದೆ. ಸಿದ್ದರಾಮಯ್ಯ ಅವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಲೇಬೇಕು ಅಂತ ವಿಪಕ್ಷಗಳೀಗ ಪಟ್ಟು ಹಿಡಿದು ನಿಂತ್ಕೊಂಡಿದೆ. ಈ ಹಿಂದೆಯೂ ಕೂಡ ಯಡಿಯೂರಪ್ಪನವರ ವಿಚಾರ ಆದಾಗ ಯಡಿಯೂರಪ್ಪನವರು ತಕ್ಷಣಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ಇದೇ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನವರು ನಿಂತಿದ್ರು. ಆಗ ಯಡಿಯೂರಪ್ಪನವರು ರಾಜೀನಾಮೆಯನ್ನು ಕೊಡಬೇಕಾಗಿ ಬಂತು. ಸೊ ಇಲ್ಲಿಯೂ ಕೂಡ ಹಾಗೆ ಆಗುತ್ತೆ. ಸಿದ್ದರಾಮಯ್ಯ ಅವರ ಮೇಲೆ ಈಗ ಒಂದು ತನಿಖೆಗೆ ಆದೇಶ ಕೋರ್ಟೇ ಕೊಟ್ಟಿದೆ, ಹಾಗಾಗಿ ರಾಜೀನಾಮೆಯನ್ನು ಕೊಡಬೇಕು ಅಂತ. ಇನ್ನು ಸಿದ್ದರಾಮಯ್ಯ ಅವರನ್ನ ವಶಕ್ಕೆ ಪಡೆಯುವಂತಹ ವಿಚಾರ ಹೇಳ್ತೀನಿ ಗೆಳೆಯರೆ. ಸಿದ್ದರಾಮಯ್ಯ ಅವರನ್ನ ವಶಕ್ಕೆ ಪಡಿಬೇಕು ಅಂದರೆ ಸದ್ಯಕ್ಕೆ ಈಗ ಯಾರಾದರೂ ಹೋಗಿ ಪೂರಕ ದಾಖಲೆಗಳ ಜೊತೆಗೆ ಸಿ ಬಿ ಐಗೆ ದೂರನ್ನು ಸಲ್ಲಿಸಬೇಕು. ದೂರನ್ನು ಸಲ್ಲಿಸಿದ ತಕ್ಷಣ ತಕ್ಷಣಕ್ಕೆ ಎಫ್ ಐ ಆರನ್ನು ಮಾಡಿ ಅವರ ಮೇಲೆ ಒಂದು ತನಿಖೆಯನ್ನು ಮಾಡ್ತಾರೆ. ಯಾಕೆ ಅಂದರೆ ಮೊದಲು ಸಿ ಬಿ ಐ ಅವರು ಏನಾದರೂ ತನಿಖೆಯನ್ನು ಮಾಡಬೇಕಾಗಿದ್ದರೆ ರಾಜ್ಯಪಾಲರ ಅನುಮತಿಯನ್ನು ಪಡಿಬೇಕಾಗಿತ್ತು. ಆಲ್ರೆಡಿ ಈಗ ರಾಜ್ಯಪಾಲರ ಅನುಮತಿ ಸಿಕ್ಕಿದೆ. ಅದರ ಜೊತೆಗೆ ಹೈಕೋರ್ಟ್ ಕೂಡ ಒಂದು ತನಿಖೆಗೆ ಅನುಮತಿಯನ್ನು ಕೊಟ್ಟಿದೆ. ಸೊ ಹಾಗಾಗಿ ನೇರವಾಗಿ ಸಿ ಬಿ ಐ ಇದರಲ್ಲಿ ಎಂಟ್ರಿ ಆಗಬಹುದು. ಅಥವಾ ಕೆಳಹಂತದ ನ್ಯಾಯಾಲಯ ತೀರ್ಪನ್ನು ಪ್ರಕಟಿಸಿದ ನಂತರವೂ ಕೂಡ ಸಿ ಬಿ I entry ಆಗಬಹುದು. ಈ ಸಿ ಬಿ I entry ಆಗುವಂತಹ ಪ್ರಾಸೆಸ್ ಟೈಮ್ ಇದೆಯಲ್ಲ, ಆ ಒಂದು ಪ್ರಾಸೆಸ್ ಟೈಮ್ನ ಒಳಗಾಗಿ ಸಿದ್ದರಾಮಯ್ಯ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸುಪ್ರೀಂ ಕೋರ್ಟ್ ಏನಾದರೂ ಹೈಕೋರ್ಟ್ನ ತೀರ್ಪಿಗೆ ತಡೆಯಾಜ್ಞೆಯನ್ನು ತಂದರೆ ಆಗ ಸಿ ಬಿ I entry ಆಗೋದಕ್ಕಾಗೋದಿಲ್ಲ. ಈಗ ಸಿದ್ದರಾಮಯ್ಯ ಅವರಿಗೆ ಉಳಿದಿರುವಂತಹ ಒಂದೇ ಒಂದು ಆಪ್ಷನ್ ಏನು ಅಂದರೆ, ಮೊದಲು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿ ಹೈಕೋರ್ಟ್ ಕೊಟ್ಟಿರುವಂತಹ ಈ ಆದೇಶ ಮತ್ತು ಈ ಜಡ್ಜ್ಮೆಂಟ್ ಏನಿದೆಯಲ್ಲ ಅದನ್ನು ತಡೆಯಾಜ್ಞೆಯನ್ನು ಕೊಡಬೇಕು. ಅದಕ್ಕೆ ತಡೆಯನ್ನು ತರಬೇಕಾಗಿರೋದು ಈಗ ಕ್ಷಿಪ್ರಗತಿಯಲ್ಲಿ ಸಿದ್ದರಾಮಯ್ಯ ಅವರು ಮಾಡಬೇಕು. ಇಲ್ಲದೇ ಆದಂತಹ ಪಕ್ಷದಲ್ಲಿ ಅವರು ಸ್ವಲ್ಪ ಏನಾದರೂ ಲೇಟ್ ಮಾಡಿದ್ರೂ ಕೂಡ ರಾಷ್ಟ್ರೀಯ ರಾಜಕಾರಣದಲ್ಲಿ ಕ್ಷಿಪ್ರ ಬದಲಾವಣೆಗಳು ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ಕೇವಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ನಲ್ಲಿಯೂ ಕೂಡ ಸಿದ್ದರಾಮಯ್ಯ ಅವರ ಕುರ್ಚಿ ಅಲುಗಾಡಲಿ ಅಂತ ಕಾಯ್ತಾ ಇರೋರು ತುಂಬ ಜನ ಇದ್ದಾರೆ. ಈಗಾಗಲೇ ಯಾವಾಗ ಸಿ ಎಂ ಕುರ್ಚಿ ಶೇಕ್ ಆಗ್ತಾ ಇದೆ ಅಂತ ಗೊತ್ತಾದಾಗಲೇ ಆರೇಳು ಜನ ಬಂದರು, ನಾನು ಸಿ ಎಂ ಆಗ್ತೀನಿ ಅಂತ ಒಬ್ರು ಕ್ಲೇಮ್ ಮಾಡ್ತಾರೆ, ನನಗೆ ಅರ್ಹತೆ ಇದೆ ಅಂತ ಇನ್ನೊಬ್ರು ಕ್ಲೇಮ್ ಮಾಡ್ತಾರೆ, ನಾನೊಬ್ಬ ಸೀನಿಯರ್ ಅಂತ ಮತ್ತೊಬ್ರು ಕ್ಲೇಮ್ ಮಾಡ್ತಾರೆ, ಒಂದಷ್ಟು ಜನ ದೆಹಲಿಗೆ ಹೋಗಿ ಲಾಬಿಯನ್ನು ಕೂಡ ಮಾಡಿಬಂದರು. ಇದೆಲ್ಲವೂ ಕೂಡ ಅವರ ಪಕ್ಷದ ಒಳಗೆ ನಡೀತಾ ಇದೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಮುಂದಿನ ಹಾದಿ ಇದೆಯಲ್ಲ, ಬಹಳ ಅಂದರೆ ಬಹಳ ಸಂಕಷ್ಟ ಇದೆ. ಇವತ್ತೇ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಇವತ್ತು ಬಹುಶಃ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ರಾಜ್ಯದಲ್ಲಿ ಒಂದಷ್ಟು ಬೆಳವಣಿಗೆಗಳು ಆಗಲೇಬೇಕಾಗಿರುತ್ತೆ, ಒಂದಷ್ಟು ಮಹತ್ವದ ಬೆಳವಣಿಗೆಗಳಾಗತ್ತೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರು ಸ್ವತಃ ಕಾನೂನಿನ ಅರಿವಿದ್ದರಿಂದ ಅವರು ಕಾನೂನಿನ ಅಡಿಯಲ್ಲಿ ಮುಂದೆ ಏನೆಲ್ಲ ಇದೆ, ಏನೆಲ್ಲ ದಾರಿಗಳಿದೆ ಅನ್ನೋದನ್ನು ಅವರು ಕೂಡ ಥಿಂಕ್ ಮಾಡಿರ್ತಾರೆ. ಅದರ ಜೊತೆಗೆ ಈಗಾಗಲೇ ಪ್ಲಾನ್ ಬಿ ಕೂಡ ರೆಡಿಯಾಗಿದೆ. ಸೊ ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ಅಂದರೆ ತಕ್ಷಣಕ್ಕೆ ರಾಜೀನಾಮೆ ಕೊಡುವಂತಹ ಪ್ರಮೇಯ ಬರೋದಿಲ್ಲ. ಆದರೆ ಯಾವಾಗ ಸಿ ಬಿ ಐ ಅಥವಾ ಬೇರೆ ಯಾವುದಾದ್ರೂ ಒಂದು ತನಿಖಾ ಸಂಸ್ಥೆಯಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್ ಐ ಆರ್ ಆದರೆ ಆ ತಕ್ಷಣಕ್ಕೆ ಸಿದ್ದರಾಮಯ್ಯ ಅವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕಾದಂತಹ ಸಂದರ್ಭ ಎದುರಾಗುತ್ತೆ. ಗೆಳೆಯರೆ, ಇದಿಷ್ಟು ಸಿದ್ದರಾಮಯ್ಯ ಅವರ ವಿರುದ್ಧ ಬಂದಿರುವಂತಹ ಕೋರ್ಟ್ ತೀರ್ಪಿನ ಬಗ್ಗೆ ಒಂದಷ್ಟು ಮಾಹಿತಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.